ಬ್ಯಾಗ್ ಹಿಡ್ಕೊಂಡು ಹೊರಟೆ ಅಂದ್ರೆ ಯಾರ್ದಾರ ಮನೆ ಬೇಲಿ ಹಾರ್ತಿದ್ದೀನಿ ನಾನು ಲೆಕ್ಕ. ಇಲ್ಲಿ ಒಬ್ಬೊಬ್ಬರೇ ಬರೋಕ್ಕೆಲ್ಲ ಹೆದರ್ತಾರೆ, ಯಾಕಂದ್ರೆ ಕಾಟಿ ಉಂಟು ಅಂತ. ಕಾಟಿ ಎಲ್ಲ ಇದ್ದಾಗ ಒಬ್ಬರೇ ಬರ್ಬೇಕು, ಇಬ್ಬರು ಬರಬಾರ್ದು. ಇಬ್ಬರು ಬಂದ್ರೆ ಕಾಟಿ ಗ್ಯಾರಂಟಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತದೆ. ನಾನು ಹೋಗಿಂದ ಮುಂಚೆ ಕಾಟಿ ಹೋಗಿರೋದೊಂದು ಅಚ್ಚ ಕಾಣ್ತಿದೆ ದಾರಿ ನೋಡಿ, ಇಲ್ಲಿ ಹೆಜ್ಜೆ ಹಂಗುಂಟು ಅಂತೇಳಿ. ಚು, ಚು, ಚು. ಅದೇ ಮರ, ಒಂದು ಬೃಹದಾಕಾರದ ಮರ. ಅದರಲ್ಲಿ ನೋಡೋಣ ಮಾರೆ, ಕಾಟಿ ಗೀಟಿ. ಚು, ಚು, ಚು. 200-300 ಹೇರ್ಕೊಂಡು ಹೋಗೋದೆ. ಇದನ್ನ ಶೇಖರಣೆ ಮಾಡ್ಬೋದಂತೆ ಬರೋ ವರ್ಷದವರೆಗೂ. ಅದು ಹೆಂಗಂತ ಮತ್ತೆ ತೋರಿಸ್ತೀನಿ. ಮೊದಲು ಸಣ್ಣಲ್ಲಿದ್ದಾಗ ಒಳ್ಳೆ ಬರ ಹಿಡಿದಾರಂತ ತಿಂತಿದ್ವು, ಇವಾಗ ಅಷ್ಟೆಲ್ಲ ಇಂಟ್ರೆಸ್ಟ್ ಇಲ್ಲ.
ರೆಡಿ. ಹೌದು.
ಹಾಯ್ ಹಲೋ, ನಮ್ಮೆಲ್ಲ ನಾವಿಕ ಮಹೇಶ್ವರಿಗೆ ಇವತ್ತು ಮತ್ತೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಬ್ಯಾಗ್ ಹಿಡ್ಕೊಂಡು ಹೊರಟೆ ಅಂದರೆ ಯಾರ್ದಾರ ಮನೆ ಬೇಲಿ ಹಾರ್ತಿದ್ದೀನಿ ನಾನು ಲೆಕ್ಕ. ಬನ್ನಿ, ಇವತ್ತು ಯಾರ ಮನೆ ಬೇಲಿ ಹಾರ್ತಿದ್ದೀನಿ ಅಂದರೆ ಇದು ನಮ್ಮ ಮಲ್ಲೇಶನ್ ಗುಡ್ಡ, ಚನ್ನಡ್ಲದ ಎಸ್ಟೇಟ್. ಬ್ಯಾಗ್ ಎಂತ ಹಿಡ್ಕೊಂಡು ಹೋಗ್ತಿದ್ದೀನಿ ಅಂದರೆ ಅಲ್ಲೊಂದು ದೊಡ್ಡದು ಮಾವಿನ ಮರ ಉಂಟು, ಒಂದ್ ನಾಲ್ಕು ಮಾವಿನ ಹಣ್ಣು ಹರ್ಕೊಂಡು ಹೋಗೋಣ ಅಂತ. ಒಂದು ವಾರದ ಹಿಂದೆ ಬಂದಿದ್ದೆ, ಬಂದು ಮಾವಿನ ಹಣ್ಣೆಲ್ಲ ಹಿರ್ಕೊಂಡು ಹೋದೆ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ. ವಿಡಿಯೋ ಮಾಡ್ತಾ ಕೂತಿದ್ರೆ ನನ್ನ ಜೊತೆಗೆ ಒಂದು ಎರಡು ಮೂರು ಜನ ಬಂದಿದ್ರು, ಅವರೇ ಪೂರ ಹೆರ್ಕ್ ಖಾಲಿ ಮಾಡ್ತಿದ್ರು. ನಾನು ವಿಡಿಯೋ ಮಾಡಿ ಬಾಕಿ ಆಗ್ಬೇಕಿತ್ತು ಮತ್ತೆ. ಹಲಸಿನ ಹಣ್ಣು ಸ್ವಲ್ಪ ಲೇಟೇನಾ, ಈ ಟೈಮಲ್ಲಿ ಮಾತ್ರ ಮಾವಿನ ಹಣ್ಣು, ನೇರಳೆ ಹಣ್ಣು ಈ ಥರದ್ದು ಒಂದು ಸೀಸನ್. ಇಲ್ಲಿ ಒಬ್ಬೊಬ್ಬರೇ ಬರೋಕ್ಕೆಲ್ಲ ಹೆದರ್ತಾರೆ, ಯಾಕಂದ್ರೆ ಕಾಟಿ ಉಂಟು ಅಂತ. ಕಾಟಿ ಎಲ್ಲ ಇದ್ದಾಗ ಒಬ್ಬರೇ ಬರ್ಬೇಕು, ಇಬ್ಬರು ಬರಬಾರ್ದು. ಇಬ್ಬರು ಬಂದರೆ ಕಾಟಿ ಗ್ಯಾರಂಟಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತದೆ. ಒಬ್ಬರೇ ಬಂದರೆ ಎಲ್ಲರೂ ಆ ಕಡೆ ಈ ಕಡೆ ಹೋಗಿ ತಪ್ಪಿಸ್ಬೋದು. ಇಬ್ಬರು ಬಂದರೆ ಭಾರಿ ಭಂಗ. ಇನ್ನೊಂದು ಎರಡು ಮೂರು ಮಾವಿನ ಮರ ಉಂಟು ನೋಡಿ, ಆದರೆ ಎಲ್ಲದರಲ್ಲೂ ಇಲ್ಲ. ನಿಮಗೆ ಏನಾದರೂ ಈ ಮಾವಿನ ಹಣ್ಣು ಕುಯ್ಯೋಕೆ ಅದಕ್ಕೆ ಅದಕ್ಕಂತ ಯಾರು ಮನೆ ಯಾರು ಬೇಲಿ ಹಾರಿದ್ರೆ, ಬೇಲಿ ಹಾರಿದ್ ನೆನಪಿದ್ರೆ ನೀವು ಕಮೆಂಟ್ ಹಾಕಿ ನೋಡುವ, ಎಲ್ಲೆಲ್ಲಿ ಬೇಲಿ ಹಾರಿದ್ರೆ ಅಂತ. ಮಾವಿನ ಹಣ್ಣು ಕುಯ್ಯೋಕೆ ಮಾತ್ರ, ಬೇರೆದಕ್ಕೆಲ್ಲ ಬೇಲಿ ಹಾರಿ ಅದಕ್ಕೆಲ್ಲ ಕಮೆಂಟ್ ಹಾಕಬೇಡಿ. ನಾನು ಹೋಗಿಂದ ಮುಂಚೆ ಕಾಟಿ ಹೋಗಿರೋದೊಂದು ಅಚ್ಚ ಕಾಣ್ತಿದೆ ದಾರಿ ನೋಡಿ, ಇಲ್ಲಿ ಹೆಜ್ಜೆ ಹಂಗುಂಟು ಅಂತೇಳಿ. ಇಲ್ಲೆಲ್ಲಾದ್ರೂ ಉಂಟಾ ಅಂತ ಸಾವೇನ ಮಾರೆ.
ಇದು ಮಾವಿನ ಹಣ್ಣು ಸಾಧಾರಣ ಇಲ್ಲ, ಒಂದೊಂದು ಸರಿಗೆ ಒಂದು 500 ಮಾವಿನ ಹಣ್ಣು ಬೀಳ್ಬೋದು. ಡೈಲಿ ಒಂದು 20-30 ಜನ ಇರ್ತಾರೆ. ನಮ್ಮೂರವ್ರಿಗೆ ಅದೇ ಕೆಲಸ ಅಲ್ಲ. ಮಲೆನಾಡು ಕಡೆ ನೋಡಿ ನೀವು, ಮೊದಲೆಲ್ಲ ಜೋರು ಗಾಳಿ ಮಳೆ ಬಂದರೆ ಮಾವಿನ ಹಣ್ಣು ಹಿರ್ಕೊ ಹೋಗೋದು. ಇವಾಗ ಜೋರು ಗಾಳಿ ಮಳೆ ಬಂದರೆ ಮನೆ ಒಳಗೆ ಓಡೋದು. ಚೂ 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 ನಾವು ಕಾಟಿಗಿಟ್ಟಿದ್ರೆ ಮಾರೆ. ನೋಡಿ, ಅದೇ ಮರ, ದೊಡ್ಡೊಂದು ಬೃಹದಾಕಾರದ ಮರ. ಅದರಲ್ಲಿ ಯೋಚನೆ ಮಾಡಿ ನೀವು, ಅಷ್ಟು ದೊಡ್ಡ ಮರ ಉಂಟಂದ್ರೆ ಎಷ್ಟು ಬಿಡ್ಬೋದು. ಹಾಂ, ಫಸ್ಟು ನಮ್ಮ ಮನೆ ಎದುರುಗಡೆ ಒಂದು ಮರ ಇತ್ತು, ಅಂದರೆ ಬೇರೆಯವ್ರ ತೋಟದೆ. ಅದರಲ್ಲಿ ಭಯಂಕರ ಮಾವಿನ ಹಣ್ಣು ಬಿಡ್ತಿತ್ತು, ಭಾರಿ ಸ್ವೀಟ್ ಇತ್ತು. ನಾನು ಎಲ್ಲ ಎಲ್ಲ ಮರದ ಮಾವಿನ ಹಣ್ಣು ತಿನ್ನಲ್ಲ. ನಾನು ಆ ಮರದಲ್ಲಿ ಮಾವಿನ ಹಣ್ಣು ಬಿಡೋ ಯಾವಾಗ ನಿಂತೋಯ್ತು ಅದ್ರ ಮೇಲೆ ಮಾವಿನ ಹಣ್ಣೆ ತಿಂತಿರ್ಲಿಲ್ಲ. ಇವತ್ತು ನೋಡೋಣ, ಇದೊಂದು ಟೇಸ್ಟ್ ಮಾಡ್ಬೇಕು, ಹೆಂಗುಂಟಂತ ಗೊತ್ತಿಲ್ಲಲ್ಲ. ನೋಡಿ ಎಷ್ಟು ದೊಡ್ಡ ಉಂಟು ನೋಡಿ ಇಲ್ಲಿ. ನನ್ನ ಪ್ರಕಾರ ಯಾರೋ ಬಂದು ಹಿರ್ಕೊ ಹೋಗ್ಯಾರ ಅಂತ. ಮೊನ್ನೆ ನಮ್ಮ ಗುಂಡಣ್ಣ ತಗೊಂಡೋಗೇನಿ, ಸಾಧಾರಣ ಒಂದು 100-200 ಇದ್ದು. ಆಹಾ. ಪರವಾಗಿಲ್ಲ, ಬಂದ ಕೂಡಲೇ ಒಂದು ಸಿಕ್ತು ನೋಡಿ. ಈ ಥರ ಸೊನೆ ಇರ್ತದಲ್ಲ, ಅದಾದರೆ ಇವತ್ತು ಬಿದ್ದಿದ್ದು ಅಂತ ಲೆಕ್ಕ. ಸೊನೆ ಬಾಡಿ ಹೋಗಿರ್ತದೆ ನೋಡಿ, ತೋರಿಸ್ತೀನಿ. ಇದು ಇವತ್ತು ಬಿದ್ದಿರೋದು. ನೋಡಿ, ಇದು ಜಸ್ಟ್ ಬಿದ್ದಿದ್ದಷ್ಟೇ. ಓ, ಹೀಗೊಂದು ಬಿತ್ತಲ್ಲ ಮರ್ಯ, ಮೊಬೈಲ್ಗೆಲ್ಲ ಬಿದ್ದದ್ದು ನೋಡ್ಕ. ಹಿಂಗೆ ಒಂಚೂರು ಪುಕ್ಕ ಪುಕ್ಕ ಆಗ್ತುಂಟು. ಲೋ ಕಾಟಿ ಉಂಟಾ ಅಂತ. ಹಾಂ, ಅದಾ ನೋಡೋಣ ಮಾರೆ, ಕಾಟಿ ಗೀಟಿ. ಹುಯ್! ಚೂ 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 ಹುಲಿ ಹಿಡಿಯ. ಆ ಮಾವಿನ ಬೀಳುತ್ತೆ ಕಣ. ಓ, ಇನ್ನು ಬೀಳ್ತಾ ಇದೆ ಹೋಯ್. ನೋಡಿ, ಇದು ನೆನ್ನೆ ಬಿದ್ದಿದೆ ಅಂತ ಕಾಣ್ತಿಲ್ಲ, ಇದು ಇವತ್ತೇ ಬಿದ್ದಿದ್ದು. ಮತ್ತೆ ಏನು ಬೇಕಾದ್ರೆ ಆಗಲಿ, ಒಂದು 200-300 ಹಿರ್ಕೊಂಡು ಹೋಗೋದೆ. ಇದನ್ನ ಶೇಖರಣೆ ಮಾಡ್ಬೋದಂತೆ ಬರೋ ವರ್ಷದವರೆಗೂ. ಅದು ಹೆಂಗಂತ ಮತ್ತೆ ತೋರಿಸ್ತೀನಿ ನೋಡಿ. ಯಾವುದಕ್ಕೊಂದು ಟೇಸ್ಟ್ ನೋಡ್ತೀನಿ ಫಸ್ಟು. ಸ್ವಾಮಿ ದೇವರೇ, ಏನು ಶೀತ ಜ್ವರ ಕೆಮ್ಮು ಏನು ಬರ್ದೇ ಇರಲಿ. ಹಾಗೆ ತಿನ್ಬಾರ್ದು ಮಾವಿನ ಹಣ್ಣೆಲ್ಲ, ಒರೆಸ್ಕೊಂಡೆಲ್ಲ ನೀಟಾಗಿ ನೀಟಾಗಿ ತಿನ್ಬೇಕು.
ಅಷ್ಟೊಂದೇನು ಸ್ವೀಟ್ ಇಲ್ಲ, ಸ್ವಲ್ಪ ಹುಳಿ ಹುಳಿ ಉಂಟು. ಮೊದಲು ಸಣ್ಣಲ್ಲಿದ್ದಾಗ ಒಳ್ಳೆ ಬರ ಹಿಡಿದವ್ರಂಗೆ ತಿಂತಿದ್ದು, ಇವಾಗ ಅಷ್ಟೆಲ್ಲ ಇಂಟ್ರೆಸ್ಟ್ ಇಲ್ಲ. ಸ್ವಲ್ಪ ಹೆರ್ಕೋಣ. ಅದಕ್ಕೆ ಹುಳಿ ಮಾವು ಅಂತಾನೆ ಹೇಳೋದು. ಭಾರಿ ಸ್ವೀಟ್ ಇದ್ರೆ ನಮ್ಮ ಕಡೆ ಎಲ್ಲ ಒಳ್ಳೆ ಸಕ್ಕರೆ ಸಕ್ಕರೆ ಹಂಗುಂಟು ಮಾರೆ, ಸಕ್ಕರೆ ಮಾವು ಅಂತಾರೆ. ಸಕ್ಕರೆ ಕೊಕ್ಕರೆ ಹಂಗೆಲ್ಲ ಉಂಟು ತುಳುವಲ್ಲಿ, ಹಂಗೆಲ್ಲ ಕರೀತಾರೆ, ನನಗೆ ಗೊತ್ತಿಲ್ಲ. ತುಳು ನಾನು ಮಾತಾಡ್ತೀನಿ ಅಂದರೆ ಭಾರಿ ಡೆಪ್ತ್ ಎಲ್ಲ ಗೊತ್ತಿಲ್ಲ. ಎಲ್ಲ ನಿನ್ನೆ ಮೊನ್ನೆ ಬಿದ್ದಿದ್ದೆ ಕಾಣ್ತುಂಟು ಮಾರೆ. ನಿಮ್ಮ ಊರಲ್ಲಿ ಮಾವಿನ ಹಣ್ಣಿನ ಬಗ್ಗೆ ಏನಾದರೂ ಹಳೆ ನೆನಪುಗಳಿದ್ರೆ ಹಂಚಿಕೊಳ್ಳಿ. ನೋಡಿ, ಮತ್ತೆ ಮಾವಿನ ಹಣ್ಣಲ್ಲಿ ಈ ಜರಬಡ್ಕ ಮಾವಿನ ಹಣ್ಣು ಅಂತ ಇರ್ತದೆ. ಅಂದರೆ ಅದು ಪ್ಯೂರ್ ಹಣ್ಣಾಗಿರಲ್ಲ, ಅರ್ಧಂಬರ್ಧ ಹಣ್ಣಾಗಿ ಬಿದ್ದಿರ್ತದೆ, ಇಲ್ಲ ಜೋರು ಗಾಳಿಗೇನೋ ಬಿದ್ದಿರ್ತದಲ್ಲ, ಅಂಥ ಹಣ್ಣುಗಳು ತಿಂದರೆ ಒಂದು ಸ್ವಲ್ಪ ಕಾಯಿಲೆ ಗೀಲೆ ಬರ್ತದೆ. ಅಂದರೆ ಎಂಥ ಕಾಯಿಲೆ ಅಂದರೆ ಮಾಮೂಲಿ ಕೆಮ್ಮು, ಜ್ವರ ಈ ಥರದ್ದೆಲ್ಲ ಬರ್ಬೋದು, ಹೊಟ್ಟೆ ನೋವು. ಇನ್ನೆಂತ ಹೇಳುದು ಮಾರ ಮಾವಿನ ಹಣ್ಣು ಬಗ್ಗೆ, ಭಾರಿ ನೆನ್ಪು ಮಾಡ್ಕೊ ಬಂದೆ, ಎಲ್ಲ ಮರ್ತೋಗ್ತದೆ ವಿಡಿಯೋದ ಎದುರುಗಡೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ಮಾವಿನ ಹಣ್ಣು ಕೊಡಿ ಅಂತ ಒಂದು ಕೇಳಬೇಡಿ, ನಾನೇ ಮನೆಯಿಂದ 2 ಕಿಲೋಮೀಟ್ರ್ ಬಂದೀನಿ ಮಾವಿನ ಹಣ್ಣು ಹುಡ್ಕೋಕ್ಕೆ. ಬೇಕಾದ್ರೆ ಬಂದು ತಗೊಂಡೋಗಿ. ಇದು 6 ಎಕರೆ ಅಂತೇಳಿ, 6 ಎಕರೆ ಅಂದರೆ ಮರನೂ ಒಂಥರ 6 ಎಕರೆಗೆ ಇದ್ದಂಗೆ ಉಂಟು ಮಾರ್ರೆ. ಕಟ್ ಮಾಡ್ಕೊ ಫಸ್ಟ್. ನೋಡಿ ಇಲ್ಲಿ ಕಾಟಿ ಅಂಬಿ ಡಾಲ್ದಿಯ ಇದ್ದಾರೆ. ಒಂದು 4 ಮನೆ ಸಾರಿಸ್ಬೋದು ಮಾರ್ರೆ. ಮೊದಲೆಲ್ಲ ಸಗಣಿಲಿ ಮನೆ ಸಾರಿಸ್ತಿದ್ರಂತೆ, ಕಾಟಿ ಸಗಣಿಲಿ ಸಾರಿಸಿದ್ರೆ ಒಳ್ಳೆ. ನಮ್ಗೆ ಇವತ್ತಿಗೆ ಮಾವಿನ ಹಣ್ಣು ಸಾಕು. ಇನ್ನು ಮತ್ತೊಂದು 250-300 ಮಾವಿನ ಹಣ್ಣು ಬಿದ್ದ ಮಾರೆ ಇಲ್ಲಿ. ಅದನ್ನ ಹೆರ್ಕರ ಇಲ್ಲಿ ದೇವ್ರು ಇಳಿತುಂಟು. ಇದು ನಮ್ಮ ಕಡೆ ಅಂತ ಒಂದು ಗಾದೆ ಹೇಳ್ತಾರೆ, ಕಣ್ಣಿಗೆ ಬಂದ್ರೆ ಹಿಂಗೆ ಅಂತೆ. ನೀವು ಸಾಯಂಕಾಲ ತನಕ ಹೆರ್ಕೂರು ಸಿಗ್ತವೆ.
ಈ ಮತ್ತೆ ಮೊದಲೆಲ್ಲ ಈಗ ಎಸ್ಟೇಟ್ ಒಳಗೆ ಬರಂಗಿರಲ್ಲ ಅಂತೆ ಮಾರ್ರೆ. ಯಾರು ಎಸ್ಟೇಟರ್ ವೀಡಿಯೋ ನೋಡಿದ್ರೆ ನೋಡಿ, ಖಾಲಿ ಮಾವಿನ ಹಣ್ಣು ಮಾತ್ರ ತಗೊಂಡೋಗೋದು ನಾವು, ಬೇರೆ ಎಂಥದ್ದಿಲ್ಲ. ನೋಡಿ ಒಂದು ಎಷ್ಟಿರ್ಬೋದಂದರೆ ಒಂದು ಅಡಿ ಹಾಕಿ ನೋಡೋಣ, 150 200 ಇರ್ಬೋದು. ಲೆಕ್ಕ ಬೇಕಾ? ಲೆಕ್ಕ ಬೇಡಲ್ಲ. ಈ ಮಾವಿನ ಹಣ್ಣಿನ ವಿಶೇಷ ಅಂದರೆ ಈ ಟೈಮಲ್ಲಿ ನಮ್ಮ ಅಪ್ಪನವರೆಲ್ಲ ಎಂತ ಮಾಡ್ತಿದ್ರು ಅಂದರೆ, ಮಧ್ಯಾಹ್ನ ಸಾಂಬಾರಿಗೆ ಎಂತ ಇಲ್ಲ ಅಂದರೆ ಇದ್ರದ್ದೊಂದು ಗೊಜ್ಜು ಮಾವಿನ ಹಣ್ಣಿದು. ಜಾಸ್ತಿ ಕೆಲಸ ಇಲ್ಲ, ಮನೆಗೆ ತಗೊಂಡೋಗೋದು, ತೊಳೆಯೋದು, ಕ್ಲೀನ್ ಮಾಡಿ ತೊಳೆದು ಒಂದಿಷ್ಟು ಜೀರಿಗೆ ಮೆಣಸು, ಒಂದು 5-6 ಮಾವಿನ ಹಣ್ಣು ಹಾಕಿ ಚಂದ ಮಾಡಿ ಉಚ್ಚಿ ಗೊಜ್ಜು ಮಾಡೋದು. ಆ ಗೊಜ್ಜು ಊಟ ಮಾಡಿದ್ರುಂಟಲ್ಲ, ನೀವೆಲ್ಲರೂ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಊಟ ಮಾಡ್ತೀನಿ ಅಂದರೂ ಆ ಥರದೊಂದು ಗೊಜ್ಜು ಸಿಗೋಕ್ಕಿಲ್ಲ, ಅಷ್ಟು ಟೇಸ್ಟ್ ಚಂದ ಮಾವಿನ ಹಣ್ಣಿದು. ಮತ್ತು ಮಾವಿನ ಹಣ್ಣದ್ದು ನಿಮಗೆ ರೆಸಿಪಿ ಎಲ್ಲ ಮಾಡ್ತಾರೆ. ಮಾವಿನ ಹಣ್ಣು ಗೊಜ್ಜು ಮಾತ್ರ ಅಲ್ಲ, ಮಾವಿನ ಹಣ್ಣು ಸಾಂಬಾರು ಮಾಡ್ತಾರೆ, ಮಾವಿನ ಹಣ್ಣು ಹುಳಿ, ಮತ್ತೆಂತ ಭಾರಿ ತಳ್ಳಗಾದರೆ ಮಾವಿನ ಹಣ್ಣು ತಿಳಿಸಾರು, ಚೂರು ದಪ್ಪ ಇದ್ದು ಸ್ವೀಟ್ ಇದ್ದರೆ ಮಾವಿನ ಹಣ್ಣು ಪಾಯಸ, ಈ ಥರ ಎಲ್ಲ ಮಾಡ್ಬೋದು. ಮತ್ತು ಈ ಮಾವಿನ ಹಣ್ಣನ್ನು ಬರುವ ವರ್ಷದವರೆಗೂ ಇಡ್ಬೋದಂತೆ. ಈಗ ನೀವು ಹಾಗೆ ತಗೊಂಡೋಗಿಟ್ರೆ ಅದು ಹಾಳಾಗ್ತದೆ, ಒಂದು 2 ದಿವಸ 3 ದಿವಸ ಇರ್ಬೋದು ಹೆಚ್ಚಂದರೆ. ಈಗ ಮೊನ್ನೆ ನಾನು ತೊಗೊಂಡೋಗಿದ್ದೆ, ವೀಡಿಯೋ ಮಾಡೋಕ್ಕಾಗಿರಲ್ಲ, ಹಾಗೆ ಇಟ್ಟಿದ್ವಿ, ಅದು ಹಾಳಾಯಿತು. ಅಂದರೆ ಇಟ್ಟಲ್ಲೇ ಮೆತ್ತಗಾಗ್ತವೆ. ನೀವು ಮುಂದಿನ ವರ್ಷದವರೆಗೆ ಇಡಬೇಕಂದ್ರೆ ಇದನ್ನ ತಗೊಂಡೋಗಿ ಚಂದ ಮಾಡಿ ನೀಟಾಗಿ ತೊಳೆದು ಒಂದು ಬಟ್ಟೆಲಿ ಒರೆಸಿ, ಆಮೇಲೆ ಚಂದ ನೀರು ಕುದಿ ಬರ್ಸಿ ಅದ್ರ ಮೇಲೆ ಚಂದ ಉಪ್ಪು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಬಾಕ್ಸ್ ಒಳಗೆ ಹಾಕಿಡ್ಬೇಕಂತೆ. ಅದು ಬರೋಸರವರೆಗೂ ಇರ್ತದೆ. ಚಂದ ಮಾಡಿ ತೊಳೆದು ಬಿಸಿ ನೀರನ್ನು ಕುದಿ ಬರ್ಸಿ, ಬಿಸಿನೀರು ಕುದಿ ಬರ್ಸೋದಲ್ಲ ಮಾರ್ರೆ, ಬಿಸಿನೀರಂತ ಕುದಿ ಬರ್ಸೋದು, ತಣ್ಣಗಿರೋ ನೀರನ್ನು ಕುದಿ ಬರ್ಸಿ ಮಾವಿನ ಹಣ್ಣು ಹಾಕಿ ಉಪ್ಪು ಹಾಕಿ ಇಡಬೇಕು. ಅದು ಬರುವ ವರ್ಷದವರೆಗೂ ಇರ್ತದಂತೆ. ಮೊನ್ನೆ ಮೊನ್ನೆ ಯಾರೊಬ್ರು ಹೇಳಿದ್ರು ನನಗೆ, ಮೊನ್ನೆ ಹೋದ ವರ್ಷದ ಮಾವಿನ ಹಣ್ಣು ಮಾರೆ ಮೊನ್ನೆ ಮೊನ್ನೆ ತನಕ ಇತ್ತು ಅಂತ. ನಂಗೆ ಭಾರಿ ಆಶ್ಚರ್ಯ ಆಯ್ತು ಮಾರೆ, ಹೀಗೂ ಉಂಟಾ ಅಂತೇಳಿ. ನಾವು ಮೊದಲು ಸ್ಕೂಲಿಗೆಲ್ಲ ಹರಕಿ ತಗೊಂಡು ಹೋಗ್ತಿದ್ದು ಮಾವಿನ ಹಣ್ಣು. ನಾವು ಮಾವಿನ ಹಣ್ಣು ತಗೊಂಡ್ರೆ ಗೊತ್ತಾಗಲ್ಲ ಅಂತೇಳಿ ತಗೊಂಡೋಗೋದು. ಮಾವಿನ ಹಣ್ಣು ಸ್ಮೆಲ್ ಅಲ್ಲ ಮರೆ, ಅಷ್ಟು ಚಂದ ಸುವಾಸನೆ ಘಮ ಘಮ ಅಂತದೆ. ಮೈ ಕಾಣಿಸ್ತಿಲ್ಲ ಮರೆ ಇಷ್ಟೆಲ್ಲ ಮಾತಾಡಿ. ಈಗ ಹೋಗುವ ಮನೆಗೆ, ಹೋಗಿ ಒಂದು ಚಂದ ಮಾಡಿ ಗೊಜ್ಜು ಮಾಡಿ ಊಟ ಮಾಡುವ. ಹಾಂ ಸತ್ಯ, ನಾನು ಇವತ್ತು ವೀಡಿಯೋ ಮಾಡೋಕುಂಟು ಅಂತೇಳಿ ಊಟನೇ ಮಾಡಿಲ್ಲ, ಇದರಲ್ಲಿ ಒಂದು ಊಟ ಮಾಡುವ ಅಂತ. ಹೋಗೊಂದು ಚಂದ ಮಾಡಿ ಮಾವಿನ ಹಣ್ಣು ಗೊಜ್ಜು ಮಾಡಿ ಊಟ ಮಾಡುವ.
ಜಾಸ್ತಿ ಮಾವಿನ ಹಣ್ಣು ತಗೊಂಡೋದ್ರೆ ನಮ್ಮೂರಲ್ಲಿ ಈಗ 4-5 ದಿನ ಕರೆಂಟ್ ಇರಲ್ಲ. ಈಗ ಮತ್ತೆ ಡೈಲಿ ಮತ್ತೆ ಮಾವಿನ ಹಣ್ಣು ಸಾರು ಮಾಡಿ ಹಾಕ್ತಾರೆ. ನಮ್ಗೆ ಅದು ತಿಂದು ತಿಂದು ಮತ್ತೆ ಇಸಿಗೆಟ್ಟು ಹೋಗ್ತದೆ. ಮೊದಲೆಲ್ಲ ಎಂತ ಮಾಡ್ತಿದ್ವಿ ಹೇಳಿ ನಾವು? ಮೊದಲೆಲ್ಲ ಮಾವಿನ ಹಣ್ಣಿಗೆ ಕಲ್ಲು ಹಣಿಯೋದು, ಕುರುಬಡ್ತಿಗೆ ಹಣಿಯೋದು. ಅಂದರೆ ಒಂದು 8-9 ಜನ ಹುಡುಗರು ಒಟ್ಟಾಗಿ ಹೋಗೋದು. ಅಲ್ಲಿ ಒಂದು 2 3 ಮಾವಿನ ಹಣ್ಣು ಬಿದ್ದಿರ್ತವೆ. ಇನ್ನು ಉಳಿದಿದ್ದಕ್ಕೆಲ್ಲ ಕಲ್ಲು ಕುರುಬಡ್ತಿಗೆ ಹೊಡೆಯೋದು. ಮಾವಿನ ಹಣ್ಣಿಗೆ ಎಷ್ಟು ಗಲಾಟೆ ಮೊದಲೆಲ್ಲ. ಓ, ಅದು ನಂಗೆ ಫಸ್ಟ್ ಕಂಡಿದ್ದು ಅಂತ ಅವಾಗ ಹೇರ್ಕತಿಗೆ. ಇವಾಗ ನೋಡಿ, ಇವಾಗ ಮಕ್ಕಳಿಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಮಾವಿನ ಹಣ್ಣು ಬಗ್ಗೆ ಎಲ್ಲ. ದೊಡ್ಡವರಿಗೆ ದುಡ್ಡಿನ ಚಿಂತೆ, ಸಣ್ಣ ಮಕ್ಕಳಿಗೆ ಅಂತ ಚಿಂತೆನೇ ಯಾರಿಗೆ ಗೊತ್ತು ಇವಾಗ. ಇವಾಗ ನಂಗೆ ದಾರಿ ಕನ್ಫ್ಯೂಸ್ ಆಗ್ತುಂಟಲ್ಲ, ಬರ್ತಾ ಇಲ್ಲಿ ಬಂದಿದ್ದೆ, ಇಲ್ಲಿ ಬಂದಿದೆ ನಾವು. ಎಟ್ಟತ್ತು ಮಾರೆ ಅಷ್ಟು. ಮತ್ತೆ ನಾನು ನಮ್ಮ ಹುಡುಗಿಗೆ ಹೇಳಿದ್ದೆ, ನನ್ನೇ ಮದುವೆ ಆಗು ನೋಡು, ಮಾವಿನ ಹಣ್ಣು ಬೇಕಾದ್ರೆ ಮಾವಿನ ಹಣ್ಣು, ಹಲಸಿನ ಹಣ್ಣು ಬೇಕಾದ್ರೆ ಹಲಸಿನ ಹಣ್ಣು ಎಲ್ಲ ಉಂಟು ಮಾಹಿತಿ. ಹೊಳೆ ಇರ್ಬೇಕಂದ್ರೆ ಮನೆ ಎದುರುಗಡೆ ಹೊಳೆನೂ ಉಂಟು. ಏನಾದ್ರು ಮಾವಿನ ಹಣ್ಣು ಕೆಮ್ಮಣ್ಣು ತಿನ್ಬೇಕಂತ ಆಸೆ ಆದ್ರೆ ಹಿಂಗೆಲ್ಲ ತಂದ್ಕೊಡ್ತಿದ್ದೆ. ಅವಳಿಗೆ ಅದೃಷ್ಟ ಇಲ್ಲ. ಯಾವ್ದೋ ಟೈಮಲ್ಲಿ ತಿಂತಾರಂತಲ್ಲ ಹುಳಿ ಮಾವು ಮತ್ತೆ ಎಂಥದ್ದು ಮಣ್ಣು ಕೆಮ್ಮಣ್ಣು ಅದೆಲ್ಲ ಭಾರಿ ಹತ್ರ ಇತ್ತು ಮಾರ್ರೆ. ಎಲ್ಲ ತಮಾಷೆಗಾಗಿ, ಸೀರಿಯಸ್ ಆಗಿ ತಗೋಬೇಡಿ. ಮಲೆನಾಡೆ ಚಂದ. ಎಸ್, ಟಾಟಾ, ಬಾಯ್ ಬಾಯ್. ತೆಕ್ಕ ನೋಡಿ, ಒಂದು ಮಾವಿನ ಹಣ್ಣು ಗೊಜ್ಜು ಮಾಡುವ. ನಮ್ಗೆ ಇಷ್ಟು ಮಾವಿನ ಹಣ್ಣು ಬೇಡ, ಸ್ವಲ್ಪ ತೆಗ್ದಿರ. ನಮ್ಗೆ ಇದರಲ್ಲಿ ಸೆಲೆಕ್ಟೆಡ್ ಒಂದು 4 ಸಾಕು ಈಗ ಸದ್ಯಕ್ಕೆ, ಒಂದು 4 ಗೊಜ್ಜಿಗೆ. ಹಂಗಾರೆ ಲಾಟ್ಪಟ್ಟು ಮಾವಿನ ಹಣ್ಣೆಲ್ಲ ಗೊಜ್ಜು ಮಾಡಲ್ಲ. ಅದು ಯಾವಾಗಲೂ ಹೇಳಿದ್ನಲ್ಲ, ಅದನ್ನ ಚೆನ್ನಾಗಿ ಮಾಡಿ ತೊಳೆದು ಬಟ್ಟೆಲಿ ಒರೆಸಿ ಇದಿಷ್ಟು ಈಗ ಚೆನ್ನಾಗಿ ಮಾಡಿ ತೊಳ್ಕೊಂಬರೋಣ ಬನ್ನಿ. ನೋಡಿ ಇದನ್ನೆಲ್ಲ ಮೊದಲೇ ರೆಡಿ ಮಾಡಿ ಹೋಗಿದ್ದೆ ನಾನು. ಜಾಸ್ತಿ ಕೆಲಸ ಇಲ್ಲ, ಒಂದು ಸ್ವಲ್ಪ ಈರುಳ್ಳಿ ಮತ್ತೊಂದು ಸ್ವಲ್ಪ ಜೀರಿಗೆ ಮೆಣಸು. ಫಸ್ಟ್ ನೋಡಿ ಇದ್ರದ್ದು ಇದೆಲ್ಲ ತೆಗೆಯುವ ಸಿಪ್ಪೆ. ಮತ್ತು ನಿಮಗೆ ಮಾವಿನ ಹಣ್ಣಿದೊಂದು ವಿಶೇಷ ಗೊತ್ತಾ? ನೀವು ಯಾರ ಹತ್ರ ಬೇಕಾದರೆ ಕೇಳಿ ನೋಡಿ, ಹಳ್ಳಿ ಹಳ್ಳಿ ಕಡೆ ಮಾವಿನ ಹಣ್ಣು ಸಾಂಬಾರು ಅಥವಾ ಮಾವಿನ ಹಣ್ಣು ಗೊಜ್ಜು ಅಥವಾ ಒಂದು 7, 8, 9 ಮಾವಿನ ಹಣ್ಣು ತಿಂದರೆ ಒಳ್ಳೆ ನಿದ್ದೆ. ಅದು ಹಣ್ಣಾಗಿರ್ಬೇಕು, ಒಳ್ಳೆ ನಿದ್ದೆ ಬರ್ತದೆ. ಇದು ಓನ್ ಎಕ್ಸ್ಪೀರಿಯನ್ಸ್.
ಭಾರಿ ನಿದ್ರೆ, ಗಾಢ ನಿದ್ರೆ. ಒಂದು 10-12 ಮಾವಿನ ಹಣ್ಣು ತಿಂದು ಕದಿಯೋಕೆ ಹೋಗ್ಬೇಕು. ನಮ್ಮ ಅಜ್ಜಿ ಇಲ್ಲ, ಅಜ್ಜಿ ಮಗಳ ಮನೆಗೆ ಹೋಗಿದೆ. ಇಲ್ಲಾಂದ್ರೆ ಅದು ಗೊಜ್ಜು ಮಾಡಿ ಕೊಡ್ತಿತ್ತು. ಮತ್ತು ನಮ್ಮ ಹೆಂಗೆ ಸೋಯೋಟಲ್ಲ ಹೋಯ್, ಅವೆಲ್ಲ ಸಂಘಕ್ಕೆ ಹೋಗ್ಯಾವೆ, ಭಾನುವಾರ ಅಲ್ಲ. ಮತ್ತು ಮಾವಿನ ಹಣ್ಣು ರೆಸಿಪಿ ಏನಾದರೂ ಬೇಕಂದರೆ ಕಮೆಂಟ್ ಹಾಕಿ, ನೋಡೋಣ ಅಮ್ಮೆಲ್ಲರೂ ಮಾಡಿಕೊಡ್ತದೆ ಎಂತ ಅಂತ. ಅಲ್ಲಪ್ಪ, ಮಾವಿನ ಹಣ್ಣು ತಿಂದ್ರೆ ಒಳ್ಳೆ ನಿದ್ರೆ ಅಲ್ಲ? ಹ್ಞೂ, ಭಾರಿ ನಿದ್ರೆ ಅಂತೆ, ಯಮ ನಿದ್ರೆ. ಅದೇನು ಹಂಗೆ, ಅದೇನು ಹಂಗೆ? ಇದಕ್ಕೆ ಎಂತ ಮಾವಿನ ಹಣ್ಣು ಅಂತ ಕರೀದಪ್ಪ? ಜೀರಿಗೆ ಮಾವು. ಮೊದಲೆಲ್ಲ ಇದ್ದೇ ಊಟ ಅಲ್ಲಪ್ಪ ಊಟಕ್ಕೆ. ಮೊದಲು ನೋಡಿ ತರಕಾರಿ ಗಿರ್ಕಾರಿ ಎಲ್ಲ ಅಂಗಡಿಯಿಂದ ತರೋದು ಕಡಿಮೆ, ಅಂದರೆ ಬೆಳೀತಾನೆ ಇರಲಿಲ್ಲ ಅಂತೆ. ಮಾವಿನ ಹಣ್ಣು ಗೊಜ್ಜು, ಹುಣಸೆ ಹಣ್ಣು ಗೊಜ್ಜು ಈ ಥರದೇ. ಅದೇ ಜಾಸ್ತಿ ಕೆಲಸನೇ ಇಲ್ಲ, ಭಾರಿ ಒಂದು ಈಸಿ ಕೆಲಸ. ಇದು ಜೀರಿಗೆ ಮೆಣಸು ಸ್ವಲ್ಪ ಕಡಿಮೆ ಆಯ್ತೇನೋ ಗೊತ್ತಿಲ್ಲ. ನೋಡಿ ಜೀರಿಗೆ ಮೆಣಸು. ಚಿಟ್ಕ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಜೀರಿಗೆ ಮೆಣಸು, ಉಪ್ಪು ಚಂದ ಮಾಡಿ ಮಿಕ್ಸ್ ಹೊಡೆದ್ರೆ ಗೊಜ್ಜು ರೆಡಿ. ಓ, ಇದು ಟಿಫನಲ್ಲಿ ಆಗಲ್ಲ, ಮತ್ತೆ ಮತ್ತೆ ತಟ್ಟೆಗೆ ಹಾಕುವ. ಈ ಮಧ್ಯಾಹ್ನ ಮೇಲೆ ನಂಗೆ ಗೊಬ್ಬರ ಎಳ್ಕೊಂಡು ಹೊಟ್ಟಿದ್ದು ಒಳ್ಳೆ ನಿದ್ರೆ ಬಂದರೆ ಎಂತ ಮಾಡೋದೇ ನಮ್ಮಲ್ಲಿ ಮಾವಿನ ಹಣ್ಣು ಗೊಜ್ಜು ತಿಂದು. ಮಾವಿನ ಹಣ್ಣು ಗೊರಟು ಅಂತಾರಲ್ಲ, ಚಂದ ಚೀಪಕ್ಕೆ. ಇದು ಹಿಂಗೆ ಮಾಡೋದಲ್ಲಪ್ಪ, ನಾನು ಹಿಂಗೆ ಮಾಡಿ ಊಟ ಮಾಡೋದು, ನೀವೆಲ್ಲ ಚೆನ್ನಾಗಿ ಮಾಡ್ತೀರಲ್ಲ.
ಇದೆಲ್ಲ ಮಾಡಬೇಕು, ಅದು ಸಾಂಬಾರು ಮಾಡಬೇಕು.
ಹ್ಞೂ, ನಿಮ್ಮ ಮಾವಿನ ಹಣ್ಣು ಸಾಂಬಾರು, ಮಾವಿನ ಹಣ್ಣು ಪಾಯಸ, ಮಾವಿನ ಹಣ್ಣು ತಿಳಿ ಸಾರು, ಮಾವಿನ ಹಣ್ಣು ಗಸಿ ಎಲ್ಲ ಮಾಡ್ಬೋದು. ಜೀರಿಗೆ ಮೆಣಸು ನೋಡಿ ಸ್ವಲ್ಪ ಹಾಕಿದಷ್ಟೇ, ಆದರೂ ಒಳ್ಳೆಯ ಖಾರ ಆಗಿದೆ.
ಮಾವಿನ ಹಣ್ಣು ಗೊಜ್ಜು ರೆಡಿ. ನಾನು ಸ್ವಲ್ಪ ಇದಕ್ಕೆ ಅನ್ನ ಹಾಕ್ಕೊಂಡು ತಿಂದು ಬಿಟ್ಟರೆ ಉಂಟಲ್ಲ, ಬಂದೆ ಒಂದು ನಿಮಿಷ. ನೋಡಿ, ಇದು ನಮ್ಮದು ಹಳ್ಳಿ ಅಕ್ಕಿ ಅನ್ನ, ಇದು ನಮ್ಮದು ಮಾವಿನ ಹಣ್ಣು ಗೊಜ್ಜು. ಇದು ಯಾರಿಗಿಲ್ಲ, ಇದು ನನಗೊಬ್ಬನಿಗೆ ಮಾತ್ರ. ಸೊ ಕೈಯೆಲ್ಲ ಏನು ಬೇಕಾದ್ರೂ ಹಾಕ್ಬೋದು. ಬಾಯಲ್ಲಿ ನೀರು ಬರ್ತುಂಟು ಮಾರ್ರೆ ನನಗೆ.
ಪಾಠ.
ನೆಮ್ಮದಿಲಿ ಕೂತು ಊಟ ಮಾಡ್ಬೇಕಂತೆ ಅದೊಂದು ಕಡೆ. ಅಲ್ಲೇ ಊಟ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಊಟ ಮಾಡ್ತಿರ್ತೀನಿ ಆಯಿತಾ. ಭಾಳ ಚೆನ್ನಾಗಿದೆ. ಇಕ್ಬೇಡ ಅವನು. ಹಿಂಗೆ ಮಾಡಿ, ಮೊದಲು ಹಿಂಗೆ ಮಾಡಿ. ನೋಡಿ, ಇದು ಮಾವಿನ ಹಣ್ಣು ಸಾಂಬಾರು. ಇದ್ರದ್ದು ರೆಸಿಪಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಾನು ಇಲ್ಲದೆ ಇರುವಾಗ ಮಾಡಿದ ಮನೆಯಲ್ಲಿ, ಭಯಂಕರ ಟೇಸ್ಟ್ ಇತ್ತು ಮಾತ್ರ. ಇದಕ್ಕೆ ನೋಡಿ, ಇದು ಸಾಸಿವೆ, ಖಾರ ಮತ್ತು ಓಮ, ಜೀರಿಗೆ ಈ ಥರ ಎಲ್ಲ ತುಂಬ ಐಟಮ್ ಹಾಕಿದ್ದಾರೆ. ಭಾಳ ಅಂದರೆ ಭಾಳ ಚೆನ್ನಾಗಿತ್ತು, ಗೊಜ್ಜಿಗಿಂತ ಟೇಸ್ಟ್ ಇತ್ತು. ಮಲೆನಾಡಲ್ಲಿ ತುಂಬ ಗೊತ್ತಿರುತ್ತೆ ಇದ್ರದ್ದು ರೆಸಿಪಿ ಎಲ್ಲ. ನೆಕ್ಸ್ಟ್ ಮಾವಿನ ಹಣ್ಣು ಸಿಕ್ಕಿದ್ರೆ ಖಂಡಿತ ಒಂದು ರೆಸಿಪಿ ಮಾಡಿ ತೋರಿಸುವ. ನೋಡಿ, ಎಷ್ಟು ಸ್ಪೈಸಿಯಾಗಿ ಸೂಪರಾಗಿದೆ ಮಾತ್ರ. ನನಗೆ ಎಂತ ಹೇಳಬೇಕಂತ ಗೊತ್ತಾಗ್ತಿಲ್ಲ ಮಾರ್ರೆ ಮಾವಿನ ಹಣ್ಣು. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಕೊನೆಯದಾಗಿ ನಾವು ಹೇಳುವಂಥದ್ದು ಇಷ್ಟೇ, live each and every moment of your life because one day everything comes into zero memories ಅಂತ ಹೇಳ್ತಾ, ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಇವಾಗ ಒಂದು ಸ್ವಲ್ಪ ಮರಗಶಿ ಬ್ಯುಸಿ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ನಮ್ಮ ಸಂತೋಷ್ ಹೊನ್ನಯ್ಯ ಅಂತೂ ಕಣ್ಣಿಗೆ ಕಾಣೋಕ್ಕಿಲ್ಲ. ಒಂದು ವಾರ ಆಯಿತು ಅವ್ರ ಮೊಬೈಲು ಸ್ವಿಚ್ ಆಫ್ ಅಂತೆ, ಅಂದರೆ ಹಾಳಾಗಿದೆ. ಅದು ಇನ್ನೊಂದು ವಾರ ಬೇಕೇನೋ ರೆಡಿ ಆಗೋಕ್ಕೆ, ಯಾವಾಗ ಸಿಗ್ತಾರೋ ಗೊತ್ತಿಲ್ಲ. ಅರ್ಜೆಂಟಿಗೆ ಮೋದಿನಾದರೂ ಒಂದು ಸ್ವಲ್ಪ ಭೇಟಿ ಮಾಡ್ಬೋದೇನೋ, ಆ ಜನ ಕಷ್ಟ. ಹೋರೋರೆ ಇನ್ನೂ ಒಂದು 2 ವಾರ ನಾನು ಸಿಗೋದಿಲ್ಲ ಆಯ್ತಾ ಅಂತ ಹೇಳಿ ಹೋಗಿದ್ದೆ. ಪಾರ್ಟಿ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಮತ್ತೆ ಯಾವುದಾದ್ರೂ ಒಂದು ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ.